ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ರಾಗಿ ಮುದ್ದೆ ಯಾರು ತಿನ್ಬೋದು ಮತ್ತು ಯಾರು ತಿನ್ನಬಾರ್ದು, ಈ ರಾಗಿ ಮುದ್ದೆ ತಿನ್ನೋದ್ರಿಂದ ಆಗೋ ನಮಗೆ ಬೆನಿಫಿಟ್ಸ್ ಏನು, ಅನಾನುಕೂಲಗಳೇನು, ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು, ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕ್ವಿಕ್ಕಾಗಿ, ಈಸಿಯಾಗಿ, ಸಿಂಪಲಾಗಿ ನಿಮಗೆ ನಾನು ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಜೊತೆಗೆ ಹೇಗಿತ್ತು ಇನ್ಫಾರ್ಮೇಷನ್ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಸಿಂಪಲ್ಲಾಗಿ ನಾವು ರಾಗಿ ತಿನ್ನೋದ್ರಿಂದ ನಮಗೆ ಮೋಸ್ಟ್ ಪವರ್ಫುಲ್ ಧಾನ್ಯಗಳಲ್ಲಿ, ಸಿರಿಧಾನ್ಯಗಳಲ್ಲಿ ರಾಗಿ ಕೂಡ the most powerful. ಜೊತೆಗೆ ಕಾಸ್ಟು ಸಹ ತುಂಬಾ ಕಡಿಮೆ ಸಿಗುತ್ತೆ. ಇದರಲ್ಲಿ ನಮಗೆ ಚಿಕ್ಕ ಮಕ್ಕಳಿಗಿಂತ ಚಿಕ್ಕ ಅಭ್ಯಾಸ ಆಗಿರುತ್ತೆ. ಯಾಕಂದರೆ ಫಸ್ಟ್ ಫೀಡಾಗಿ ನಮಗೆ ಕೊಡೋದನ್ನೇ ರಾಗಿ ಸರಿಯಾಗಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಆಗಿನ ಕಾಲದಲ್ಲಿಂದನೂ ಸಹ ಇದೊಂದು ಪ್ರಾಕ್ಟೀಸ್ ಆಗಿದೆ. ಅಷ್ಟೊಂದು ಪೋಷಕಾಂಶ, ಅಷ್ಟೊಂದು ಪ್ರೋಟೀನ್ ಕಂಟೆಂಟು ಈ ಒಂದು ರಾಗಿಯಲ್ಲಿರೋದ್ರಿಂದನೇ ಹಳೆ ಕಾಲದಲ್ಲಿಂದನೂ ಸಹ ರಾಗಿ ಮುದ್ದೆನ ಎಸ್ಪೆಷಲಿ ಇಂಡಿಯನ್ಸ್ಗೆ ರಾಗಿ ಮುದ್ದೆ ಇಲ್ಲ ಅಂದರೆ ಆ ಡೇಯಲ್ಲಿ ಊಟ ತಿಂದಿರೋ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಸೊ ಇದೊಂದು ನಾರ್ಮಲ್ ಪ್ರಾಕ್ಟೀಸ್ ಆಗೋಗ್ಬಿಟ್ಟಿದೆ. ಬನ್ನಿ ಬೆನಿಫಿಟ್ಸ್ ನೋಡೋಣ. ಬನ್ನಿ ಈಗ ಬೆನಿಫಿಟ್ಸ್ ನೋಡೋಣ. ಸೊ ಫಸ್ಟ್ ಬೆನಿಫಿಟ್ ಬಂದು ಫೈಬರ್. ಈ ಫೈಬರ್ ಅಂತಂದರೆ 100 ಗ್ರಾಮ್ಸ್ ರಾಗಿಯಲ್ಲಿ 11 ಗ್ರಾಮ್ಸ್ ಅಷ್ಟು ಫೈಬರೇ ಇರುತ್ತೆ. ಫೈಬರು ತುಂಬಾ ಮುಖ್ಯ, ಯಾಕಂದರೆ ನಮ್ಮ ಗಟ್ಟಲ್ಲಿರುವಂಥ ಒಂದು ಗುಡ್ ಬ್ಯಾಕ್ಟೀರಿಯಾಗೆ ಫುಡ್ ಆಗಿರೋದೇ ಈ ಒಂದು ಫೈಬರ್ ಕಂಟೆಂಟು. ನಮ್ಮ ದೊಡ್ಡ ಕರಳಿಗೆ ಹೋಗಿ ಆ ಒಂದು ಫುಡ್ನ ಡೈಜೆಷನ್ ಮಾಡೋದಕ್ಕೆ ನಮಗೆ ಫೈಬರ್ಗೆ ಇರೋದು ಇದ್ರೇ ನಮಗೆ ಆ ಫುಡ್ಡು ಪ್ರಾಪರಾಗಿ ಡೈಜೆಷನ್ ಆಗೋದು. ಆವಾಗಲೇ ನಮ್ಮ ಬಾಡಿಯಲ್ಲಿರುವಂಥ ಒಂದು ಬ್ಯಾಕ್ಟೀರಿಯಾಗೆ ಒಳ್ಳೆ ಫುಡ್ಡಾಗಿ ನಮ್ಮ ಬಾಡಿ ಪ್ರಾಪರ್ ಫಂಕ್ಷನ್ ಆಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆಂದರೆ ನಮ್ಮ ಬಾಡಿ 10% ಅಷ್ಟೇ, ಇನ್ನು ರಿಮೈನಿಂಗ್ 90% ವರ್ಕ್ ಮಾಡೋದು ನಮ್ಮ ಬಾಡಿಯಲ್ಲಿರುವಂಥ ಒಂದು ಗುಡ್ ಬ್ಯಾಕ್ಟೀರಿಯಾಸು. ಸೊ ಆ ಒಂದು ಗುಡ್ ಬ್ಯಾಕ್ಟೀರಿಯಾಸ್ಗೆ ಒಳ್ಳೆ ಊಟನ ನಾವು ಕೊಡಬೇಕಾಗುತ್ತೆ. ಸೆಕೆಂಡ್ ಬಂದು ಶುಗರ್ ಪೇಷಂಟ್ಸ್ಗೆ. ಈಗ ಶುಗರ್ ಪೇಷಂಟ್ಸು ರಾಗಿ ತಿನ್ನಬೇಕು ಅಂತ ಹೇಳಿ ಒಂದು ಟೈಮ್ಗೆ 8ರಿಂದ 10 ದೋಸೆ ತಿಂದರೆ ಖಂಡಿತವಾಗ್ಲೂ ನಿಮಗೆ ಶುಗರ್ ಕಂಟ್ರೋಲಿಗೆ ಬರೋದಿಲ್ಲ. ಅಥವಾ ಇಷ್ಟು ದಪ್ಪ ರಾಗಿ ಮುದ್ದೆ ತಿಂದರೂ ನಿಮಗೆ ಕಂಟ್ರೋಲಿಗೆ ಬರೋದಿಲ್ಲ. ನಾವು ರಾಗಿ ತಿಂದರೆ ನಮಗೆ ಒಳ್ಳೆಯದೇ, ಬಟ್ ನಿಯಮಿತವಾಗಿರ್ಬೇಕಂದರೆ ಕ್ವಾಂಟಿಟಿನ ನಾವು ಕಡಿಮೆ ಮಾಡ್ಕೊಬೇಕು. ಇದರಲ್ಲಿ ಜಾಸ್ತಿ ಕ್ಯಾಲ್ರೀಸ್ ಕಡಿಮೆ ಇದೆ, ಒಳ್ಳೆಯದೇ, ಬಟ್ ನಾವು ಇದನ್ನು ಜಾಸ್ತಿ ತಗೊಳ್ಳೋದ್ರಿಂದ ಆಬ್ವಿಯಸ್ಲಿ ಅದು ನಮಗೆ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗಿ ಬೊಜ್ಜಾಗೋದಂತೂ ಗ್ಯಾರಂಟಿ ಆಗುತ್ತೆ. ಸೊ ಅದಕ್ಕೋಸ್ಕರ ಶುಗರ್ ಪೇಷಂಟ್ಸು ರಾಗಿ ತಿನ್ನೋದು ಗುಡ್ಡು, ಬಟ್ ಕ್ವಾಂಟಿಟಿ ಅನ್ನೋದನ್ನು ಕಡಿಮೆ ಮಾಡ್ಕೊಬೇಕಾಗುತ್ತೆ. ಆವಾಗಲೇ ನಮಗೆ ಶುಗರ್ ಲೆವೆಲ್ಸು ನಮ್ಮ ಬಾಡಿಯಲ್ಲಿ ಕಂಟ್ರೋಲಿಗೆ ಬರೋದು. ಓಕೆ, ನೆಕ್ಸ್ಟ್ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅವ್ರಿಗೂ ಸಹ ಇದು ತುಂಬಾ ಒಳ್ಳೆಯ ಡಯಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ನಾನು ಆಗಲೇ ಹೇಳ್ದಂಗೆ ಸೇಮ್ ಫೈಬರ್ ಇರೋದ್ರಿಂದ ನಮಗೆ ಹೊಟ್ಟೆ ಬೇಗನೆ ತುಂಬುತ್ತೆ. ಸೊ ಬೇಗ ಹಸಿವು ಸಹ ಆಗೋದಿಲ್ಲ, ಕ್ಯಾಲರೀಸು ಸಹ ಲೆಸ್ಸು, ಅದು ನಮಗೆ ಬ್ಯಾಡ್ ಫ್ಯಾಟಾಗಿ ಕನ್ವರ್ಟ್ ಸಹ ಆಗೋದಿಲ್ಲ. ಸೊ ಅದಕ್ಕೆ ನೀವು ರಾಗಿ ಮುದ್ದೆನೋ, ರಾಗಿ ದೋಸೆ ಅಥವಾ ragi malt the best ಅಂತ ಹೇಳ್ಬೋದು. ಯಾಕೆಂದರೆ ರಾಗಿ ಮಾಲ್ಟ್ಗೆ ಸ್ವಲ್ಪ ರಾಗಿ ಪೌಡರ್ ಬೇಕಾಗುತ್ತೆ. ಸೊ ಅದನ್ನು ಮಾಲ್ಟ್ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಬಾಡಿಗೂ ಸಹ ಗುಡ್ಡು, ಬೇಗ ಡೈಜೆಷನ್ ಆಗುತ್ತೆ, ಅದು ಫ್ಯಾಟಾಗಿ 100% ಕನ್ವರ್ಟ್ ಆಗೋದಿಲ್ಲ. ಸೊ ವೆಯ್ಟ್ ರಿಡಕ್ಷನ್ಗೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು ರಾಗಿ. ರಾಗಿಯಲ್ಲಿ ತುಂಬಾ ಕ್ಯಾಲ್ಶಿಯಮ್ ಇದೆ. ಸೊ ಕ್ಯಾಲ್ಶಿಯಮ್ ಜಾಸ್ತಿ ಇರೋದ್ರಿಂದ ನಮ್ಮ ಟೀತ್ಗೆ, ನಮ್ಮ ಬೋನ್ಸ್ಗೆ, ಸೊ ಇದೆಲ್ಲದಕ್ಕೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಆ್ಯಕ್ಚುಲಿ ನಮಗೆ ಈ ಕಾಲು ಮಂಡಿ ನೋವು, ಮೂಳೆ ನೋವು, ಹಲ್ಲು ನೋವು ಇದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಮೇಯ್ನ್ ರೀಸನ್ನೇ ಕಡಿಮೆ ಕ್ಯಾಲ್ಶಿಯಮ್ ಇರೋದು ನಮ್ಮ ಬಾಡಿಯಲ್ಲಿ. ಸೊ ಅದಕ್ಕೆ ನಾವು ಕ್ರಮೇಣ ರಾಗಿನ ತಗೊಳ್ತಾ ಇರೋದ್ರಿಂದ ಎವ್ರಿಡೇ ನಮಗೆ ಈ ಥರ ಕೆಲವರು ಹೇಳ್ತಾರೆ ಮೀನಖಂಡಗಳ ನೋವು ಅಂದರೆ ಕಾಲ ಹತ್ರ ಮೊಣಕಾಲ್ಗಿಂತ ಕೆಳಗಡೆ ಮಸಲ್ ಇರುತ್ತಲ್ವ, ಆ ಮಸಲ್ ಪೇಯ್ನ್ ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆಲ್ಲರಿಗೂ ಸಹ ರಾಗಿ the best ಅಂತ ಹೇಳ್ಬೋದು. ಸೊ ನಮ್ಮ ಬೋನ್ಸ್ನ ಸ್ಟ್ರಾಂಗಾಗಿ ಇಟ್ಕೊಬೇಕು ಅಂತಂದರೆ ಕ್ಯಾಲ್ಶಿಯಮ್ ರಿಕ್ವೈರ್ ಇದೆ. ಸೊ ಕ್ಯಾಲ್ಶಿಯಮ್ ಬೇಕು ಅಂತಂದರೆ ನಾವು ರಾಗಿನ ತೊಗೊಬೇಕು. ಸೊ ಸಿಂಪಲಾಗಿ ಅಷ್ಟೇ ಬೋನ್ ಪ್ರಾಬ್ಲಮ್ ಸಹ ನಮಗೆ ಸಾಲ್ವ್ ಆಗುತ್ತೆ ರಾಗಿನ ತಗೊಳ್ಳೋದ್ರಿಂದ. ಸೊ ನೆಕ್ಸ್ಟ್ ನೋಡಿದ್ರೆ ಮೆಗ್ನೀಷಿಯಮ್. ಮೆಗ್ನೀಷಿಯಮ್ ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಮೂಡ್ ಸ್ವಿಂಗ್ಸ್ನ ಕಂಟ್ರೋಲ್ ಮಾಡೋದಕ್ಕೆ, ಜೊತೆಗೆ ನಮಗೆ ಒಳ್ಳೆ ನಿದ್ದೆ ಬರಬೇಕು ಅಂತಂದರೆ ಮೆಗ್ನೀಷಿಯಮ್ ಇರಬೇಕು. ಯಾರಿಗೆ ಲೇಟ್ ನೈಟ್ಸ್ ನಿದ್ದೆ ಮಾಡ್ತಾ ಇದ್ದೀರಾ, ಸೊ ಒಂದು ಕಡೆ ಇರೋ ಒಂದು ಮೈಂಡ್ ಇನ್ನೊಂದು ಕಡೆ ನಿಮಗಿಲ್ವೋ ಅವ್ರಿಗೆ ಮೆಗ್ನೀಷಿಯಮ್ ಕೊರತೆ ಇರುತ್ತೆ. ಸೊ ಒನ್ಸ್ ನೀವು ಡಾಕ್ಟರ್ನ ವಿಸಿಟ್ ಮಾಡಿ ಚೆಕ್ ಮಾಡಿಸ್ಕೊಳ್ಳಿ. ಸೊ ಈ ರಾಗಿ ತಿನ್ನೋದ್ರಿಂದ ಇಲ್ಲಿ ಯಥೇಚ್ಛವಾದ ಮೆಗ್ನೀಷಿಯಮ್ ಇರೋದ್ರಿಂದ ನಿಮಗೆ ಸ್ಲೀಪ್ ಅಂದರೆ ಆರಾಮಾಗಿರುವಂಥ ಒಂದು ನಿದ್ದೆನ ಮಾಡ್ಬೋದು. ಸೊ ನಿಮಗೆ ಮೂಡ್ ಸ್ವಿಂಗ್ಸ್ ಸಹ ಕಂಟ್ರೋಲ್ಗೆ ಬರುತ್ತೆ ರಾಗಿನ ನೀವು ತಗೊಳ್ಳೋದ್ರಿಂದ. ಸೊ ನೆಕ್ಸ್ಟ್ ನೋಡಿದ್ರೆ ಐರನ್. ಈ ಒಂದು ಐರನ್ನು ಎಸ್ಪೆಷಲಿ ಫೀಮೇಲ್ಸ್ಗೆ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಯಾಕಂದರೆ ಫೀಮೇಲ್ಸಲ್ಲಿ ನಾವು ತುಂಬಾ ನೋಡೋದಂದರೆ ಈ HB problem ಅಂದರೆ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ತುಂಬಾ ಇರುತ್ತೆ ಅಂಥವ್ರಿಗೆ, ಮತ್ತು ಮೆನ್ಸ್ಟ್ರುಯಲ್ ಅಂದರೆ ಪೀರಿಯಡ್ಸು ಇರ್ರೆಗ್ಯುಲರ್ ಇರೋರಿಗೆ, ತುಂಬ ಬ್ಲೀಡಿಂಗ್ ಆಗೋರಿಗೆ ಅಥವಾ ಕಡಿಮೆ ಬ್ಲೀಡಿಂಗ್ ಆಗೋರಿಗೆ, ಅವ್ರಿಗೆಲ್ಲರಿಗೂ ಸಹ ಈ ಒಂದು ರಾಗಿ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಐರನ್ ಇರೋದ್ರಿಂದ ನ್ಯಾಚುರಲ್ ಆಗಿ ನಮ್ಮ ಬಾಡಿಯಲ್ಲಿ ಬ್ಲಡ್ ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ. ಸೊ ಅದಕ್ಕೆ ರಾಗಿನ ತಗೊಳ್ಳೋದ್ರಿಂದ ನಮಗೆ ಐರನ್ ಡಿಫಿಷಿಯನ್ಸಿ ಕೂಡ ಕಡಿಮೆ ಆಗುತ್ತೆ. Vitamin C. So vitamin C ನಮಗೆ ಏನಕ್ಕೆ ಬೇಕು ಅಂತಂದರೆ ನಮ್ಮ ನರಗಳ ಫಂಕ್ಷನ್ಗೆ, ನಮ್ಮ ಹೇರ್ಗೆ, ನಮ್ಮ ಫೇಸ್ಗೆ ಮತ್ತು ಇದೆಲ್ಲದಕ್ಕೂ ಸಹ ವಿಟಮಿನ್ ಸಿ ತುಂಬಾ ಇಂಪಾರ್ಟೆಂಟ್. ಜೊತೆಗೆ ಇಮ್ಯುನಿಟಿನ ಬೂಸ್ಟ್ ಮಾಡೋದಕ್ಕೂ ಸಹ ವಿಟಮಿನ್ ಸಿ ತುಂಬಾ ಬೇಕು. ರಾಗಿಯಲ್ಲಿ ವಿಟಮಿನ್ ಸಿ ಕೂಡ ಇದೆ. ಸೊ ನಮ್ಮ ಬ್ಲಡ್ ಪ್ರಾಪರ್ ಸರ್ಕ್ಯುಲೇಷನ್ ಆಗೋದಕ್ಕೆ, ನಮ್ಮ ಹೇರ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ಫೇಸಲ್ಲಿರೋಂಥ ಒಂದು ಪಿಂಪಲ್ಸ್ಗೆ, ಇದೆಲ್ಲದಕ್ಕೂ ಸಹ ರಾಗಿ the best ಅಂತ ಹೇಳ್ಬೋದು. ವಿಟಮಿನ್ ಸಿ ಇಲ್ಲಿರೋದ್ರಿಂದ ನಮಗೆ ಈ ಫಂಕ್ಷನು ಸಹ ನಮಗೆ ಪ್ರಾಪರಾಗಿ ಆಗುತ್ತೆ. ನೆಕ್ಸ್ಟ್ ನಾವು ನೋಡೋದಾದರೆ.
ನೆಕ್ಸ್ಟ್ ಇದರಲ್ಲಿ ಪೊಟ್ಯಾಷಿಯಮ್ ಕೂಡ ಇದೆ. ಈ ಪೊಟ್ಯಾಷಿಯಮ್ ಇರೋದ್ರಿಂದ ಸೊ ಇದರಲ್ಲಿ ಇಂಪಾರ್ಟೆಂಟ್ ಏನು ಅಂತಂದರೆ, ಯಾರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆ, so kidney stone, kidney function ಕಡಿಮೆ ಆಗಿದೆ, ಸೊ ಅಂಥವರು ಈ ಒಂದು ರಾಗಿ ತಿನ್ನೋದನ್ನು ಕಡಿಮೆ ಮಾಡಬೇಕು. ಯಾಕಂದರೆ ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ ಪೊಟ್ಯಾಷಿಯಮ್ ಇರುವಂಥ ಒಂದು ಆಹಾರನ ಯಾರೂ ಸಹ ಏನು ಸೇವನೆ ಮಾಡಬಾರ್ದು. ಅದಕ್ಕೋಸ್ಕರ ಕಿಡ್ನಿ ಪ್ರಾಬ್ಲಮ್ ಇರೋರು ರಾಗಿ ತಿನ್ನೋದನ್ನು ಕಂಪ್ಲೀಟಾಗಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನೀವು ಕಡಿಮೆ ಮಾಡ್ಕೊಬೇಕಾಗತ್ತೆ. ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಸೊ ಆಲ್ರೆಡಿ ನಾನು ಇನ್ನೊಂದು ವೀಡಿಯೋನು ರಾಗಿ ಮುದ್ದೆ ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸ್ ಆಗುತ್ತೆ ಅಂತ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇದರಲ್ಲಿ ಯಾರು ತಿನ್ನಬಾರ್ದು ಅಂತ ಅನ್ನೋದನ್ನ ತಿಳಿಸ್ಬೇಕು ಅಂತಲೇ ಹೇಳಿ ಜೊತೆಗೆ ಆ ಬೆನಿಫಿಟ್ಸ್ನ ಸಹ ಇನ್ಕ್ಲೂಡ್ ಮಾಡಿದ್ದೀನಿ ಅಷ್ಟೇ. ಸೊ ನಾನು ಸಿಂಪಲಾಗಿ ರ್ಯಾಂಡಮಾಗಿ ಒನ್ಸ್ ಅಗೇನ್ ಹೇಳ್ತೀನಿ ನೋಡಿ. ರಾಗಿ ತಿನ್ನೋದ್ರಿಂದ ನಮಗೆ ಸುಮಾರು health benefits ಇದೆ. ಬಟ್ ಅದನ್ನು ಸೊ ಅಮೃತ ಕೂಡ ಹೇಗೆ ವಿಷ ಆಗುತ್ತೋ ಜಾಸ್ತಿ ತಗೊಂಡ್ರೆ ಅದೇ ಥರ ಇದನ್ನು ಸಹ ನಾವು ತಿನ್ನೋ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು ಒಂದು ಒಳ್ಳೆ ಡಯಟ್ ಪ್ಲ್ಯಾನ್ನ ಮಾಡ್ಕೊಂಡು ತಿಂದರೆ ಇದರಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಎಂಟೈರ್ ನಮ್ಮ ಬಾಡಿಗೆ ಬೇಕಾಗಿರೋ ಎಲ್ಲ ಅಂಶವೂ ಈ ಒಂದು ರಾಗಿಯಿಂದ ನಮಗೆ ಸಿಗುತ್ತೆ. I hope ನಿಮಗೆಲ್ಲನೂ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾನು ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಾರಿಫೈ ಮಾಡ್ತೀನಿ. ಸೊ ಅಂದೇ ನಿಮ್ಗೆ ಏನಾದರೂ ರಾಗಿಯಿಂದ ನಾವು ಸುಮಾರು ರೆಸಿಪೀಸ್ನ ಮಾಡ್ಬೋದು. ಸೊ ನಿಮ್ಗೆ ಯಾವುದಾದ್ರೂ ರೆಸಿಪೀಸ್ ರಿಕ್ವೈರ್ಡ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕೋ ಆ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. Video ಇಷ್ಟ ಆದರೆ, ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ.